ನಮಸ್ಕಾರ ವೀಕ್ಷಕರೇ, ಎಸ್ ಎನ್ ಟಿವಿಯ ಶ್ರಾವಣ ಮಾಸದ ವಿಶೇಷ ವರದಿಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂಗುಡಿ. ವೀಕ್ಷಕರೇ, ಇನ್ನೇನು ಎರಡು ದಿನ ಕಳೆದರೆ ಶ್ರಾವಣ ಮಾಸ ಆರಂಭವಾಗುತ್ತದೆ. ಎಲ್ಲೆಲ್ಲೂ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ರಥೋತ್ಸವಗಳ ಸಂಭ್ರಮ ಮತ್ತು ಜಾತ್ರೆಗಳ ಸಡಗರವೇ ಪ್ರಾರಂಭವಾಗುತ್ತವೆ. ಈ ಪೀಠಿಕೆಗೆ ಉದಾಹರಣೆ ಎಂಬಂತೆ ಧಾರವಾಡ ಶ್ರೀ ಉಳವಿ ಬಸವೇಶ್ವರ ಧರ್ಮ ಫಂಡ್ ಸಂಸ್ಥೆಯಿಂದ ಶ್ರಾವಣ ಮಾಸದ ಕಾರ್ಯಕ್ರಮಗಳು ಹಾಗೂ ರಥೋತ್ಸವ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಡೀತಾ ಇದೆ. ಇದೇ ತಿಂಗಳು ದಿನಾಂಕ ಇಪ್ಪತ್ತೈದರಿಂದ ಆಗಸ್ಟ್ ತಿಂಗಳ ಇಪ್ಪತ್ನಾಲ್ಕರವರೆಗೆ ಧಾರವಾಡದ ಯುಬಿ ಹಿಲ್ನ ಶ್ರೀ ಉಳವಿ ಚನ್ನಬಸವೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ನಡೀತಾ ಇದೆ. ಇದರ ಅಂಗವಾಗಿ ದಿನಾಂಕ ಇಪ್ಪತ್ತೊಂದು ಸೋಮವಾರದಂದು ಶ್ರೀ ಉಳವಿ ಚನ್ನಬಸವೇಶ್ವರ ದೇವಸ್ಥಾನದಲ್ಲಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿತ್ತು. ಶ್ರೀ ಉಳವಿ ಬಸವೇಶ್ವರ ಧರ್ಮ ಫಂಡ್ ಸಂಸ್ಥೆಯ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳ ಸಮ್ಮುಖದಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷರಾದ ವೈದ್ಯಕೀಯ ರಂಗದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವಂತಹ ಶ್ರೀ ಎಸ್ ಆರ್ ರಾಮನಗೌಡರ್ ಅವರು ಮಾತನಾಡಿ, ಶ್ರಾವಣ ಮಾಸದ ಧಾರ್ಮಿಕ ಕಾರ್ಯಕ್ರಮಗಳ ಹಾಗೂ ರಥೋತ್ಸವ ಆಮಂತ್ರಣ ಕುರಿತು ಸಂಪೂರ್ಣ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ doctor S R Ramanagoudar, doctor S R Jambagi, doctor K M Goudar, Shri R Y Sullad ಹಾಗೂ ಪದಾಧಿಕಾರಿಗಳಾದ Shri D B Patil, Shri G B Alagwadi, Shri S B Pagad, Professor M L Hiregoudar, Shri P S Dandin, Shri T L Patil, Shri Suresh Ch Heggeri, Shri Vijayendra Gowda B Patil, Shri Suresh S Pattanshetti, Shri B S Surugond, Shri N B Golannavar, Sanjeev Kumar V Lakamanahalli, G T Shirol, Shri R R Koti, Shri V F Ullagaddi, Shri M S Humberi ಮತ್ತು ಶ್ರೀ ಜಿ ಎನ್ ಬೇಲೂರು ಇನ್ನಿತರರು ಉಪಸ್ಥಿತರಿದ್ದರು. ವೀಕ್ಷಕರೇ, ತಾವೆಲ್ಲ ನಿಮ್ಮ ಕುಟುಂಬಗಳ ಸಮೇತ ಅಲ್ಲಿಗೆ ಹೋಗಿ ಶ್ರೀ ಚನ್ನಬಸವೇಶ್ವರ ಕೃಪೆಗೆ ಪಾತ್ರರಾಗಬೇಕೆಂದು ಆಡಳಿತ ಮಂಡಳಿ ಮತ್ತು S N T V Kannada news ವಿನಂತಿಸುತ್ತದೆ.
ಧಾರವಾಡದಲ್ಲಿ ಪುರಾತನ ಮತ್ತು ಐತಿಹಾಸಿಕ ಸ್ಥಾನವಾದಂಥ ಈ ಉಳವಿ ಚನ್ನಬಸವೇಶ್ವರ ದೇವಸ್ಥಾನ, ಈ ಒಂದು ದೇವಸ್ಥಾನ ಅತ್ಯಂತ ಪುರಾತನ ದೇವಸ್ಥಾನ. ಚನ್ನಬಸವಣ್ಣನವರು ಹನ್ನೆರಡನೇ ಶತಮಾನದೊಳಗೆ ಉಳವಿ ಹೋಗೋ ದಾರಿಯಲ್ಲಿ ಇಲ್ಲಿ ವಾಸ್ತವ್ಯ ಮಾಡಿ ಹೋದಂಥ ಸ್ಥಾನ ಇದು. ಅವರು ಪಾದ ಇಟ್ಟದ್ದು ಇವತ್ತು ಇಂಥ ಒಂದು ದೊಡ್ಡ ಕ್ಷೇತ್ರವಾಗಿ ಬೆಳೆದಿದೆ. ಸಮಾಜದ ಎಲ್ಲ ಹಿರಿಯರು ಈ ಒಂದು ಕ್ಷೇತ್ರದ ಬೆಳವಣಿಗೆಗೆ ಸಾಕಷ್ಟು ಶ್ರಮವನ್ನು ವಹಿಸಿದ್ದಾರೆ. ಅವರು ಹತ್ತೊಂಬತ್ತು ನೂರ ಹದಿನೆಂಟನೇ ಇಸ್ವಿಯೊಳಗೆ ಈ ಕ್ಷೇತ್ರದಲ್ಲಿ ಶ್ರಾವಣ ಮಾಸದೊಳಗೆ ಪ್ರವಚನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದರು. ಅಲ್ಲಿಂದ ಇಲ್ಲಿವರೆಗೆ ನಿರಂತರವಾಗಿ ನಡೆದುಕೊಂಡು ಬಂದಂತಹ ಈ ಒಂದು ಕಾರ್ಯಕ್ರಮ ಸುಮಾರು ನೂರು ವರ್ಷ ದಾಟಿ ಹೋಯಿತು. ಈ ವರ್ಷ ಎಲ್ಲ ಧರ್ಮದರ್ಶಿಗಳು ಕೂಡಿ ಬಸವಣ್ಣನವರ ಪುರಾಣವನ್ನು, ಭೀಮಕವಿ ರಚಿಸಿದಂಥ ಬಸವಣ್ಣವರ ಪುರಾಣವನ್ನು ನಮ್ಮ ಉಪ್ಪಿನ ಬೆಟಗೇರಿಯ ಮೂರು ಸಾವಿರ ಮಠದ ಕುಮಾರ ವಿರೂಪಾಕ್ಷ ಸ್ವಾಮಿಗಳು ಅದನ್ನು ನಡೆಸಿಕೊಡ್ತಾ ಇದ್ದಾರೆ. ಒಂದು ಮುಖ್ಯ ಅಂದ್ರೆ ವಿರೂಪಾಕ್ಷ ಸ್ವಾಮಿಗಳು ಬಸವ ಪುರಾಣ ಅತ್ಯಂತ ಏನು ಪ್ರಸಿದ್ಧಿಯನ್ನು ಪಡೆದಂಥದ್ದು. ಅದನ್ನು ಮೀಡಿಯಾದೊಳಗೆ ಎಲ್ಲ ಕಡೆ, ಬರೀ ನಮ್ಮ ದೇಶದಾಗ ಅಷ್ಟೇ ಅಲ್ಲ, ಇವನ್ ಫಾರಿನ್ದಾಗ ಸಹಿತ ಅದನ್ನು ಕೇಳುವಂತಹ ಭಕ್ತರುಂಟು. ಅಷ್ಟೊಂದು ಪ್ರಸಿದ್ಧಿ ಅಂತ ಪಡೆದಂತಹ ಈ ಕುಮಾರ ವಿರೂಪಾಕ್ಷ ಸ್ವಾಮಿಗಳ ಈ ಪ್ರವಚನ ನಾವು ಕಳೆದ ಆರೇಳು ವರ್ಷದಿಂದ ಅವರಿಗೆ ವಿನಂತಿ ಮಾಡ್ಕೊತಾ ಇದ್ದೀವಿ. ಈ ಸಲ ಅವರು ನಮಗೆ ಈ ಒಂದು ಒಪ್ಪಿ ನಮ್ಮಲ್ಲಿ ಅದನ್ನು ನಡೆಸಿಕೊಡ್ತಾ ಇದ್ದಾರೆ. ಅಂಥ ಒಂದು ಸುಸಂಧಿಯನ್ನು ಎಲ್ಲ ಸಮಾಜದ ಎಲ್ಲ ಬಂಧುಗಳು ಉಪಯೋಗ ತಗೋಬೇಕನ್ನುವಂಥದ್ದು ಒಂದು ನಮ್ಮದು ಅಭಿಪ್ರಾಯ. ಆ ನಿಟ್ಟಿನೊಳಗೆ ನಾವಿವತ್ತು ಮಾಧ್ಯಮ ಮಿತ್ರರಿಗೆಲ್ಲರಿಗೂ ವಿನಂತಿಸಿಕೊಂಡದ್ದು, ಅದಕ್ಕೆಲ್ಲ ಪ್ರಚಾರ ಕೊಡ್ರಿ ಅಂತ ಹೇಳಿ.
ಇದು ಒಂದು. ಆಮೇಲೆ ಇದು ಒಂದು ತಿಂಗಳ ಪರ್ಯಂತರ ನಡೀತದೆ. ಮತ್ತು ಪ್ರ ಪ್ರವಚನ ಮುಗುದಿಂದ ಪುರಾಣ ಮುಗಿದ ಕೂಡಲೇ ಬಂದಂಥ ಎಲ್ಲ ಭಕ್ತರಿಗೂ ಪ್ರಸಾದ ಸೇವೆಯನ್ನು ವ್ಯವಸ್ಥೆ ಮಾಡಿದ್ದೇವೆ. ಆಮೇಲೆ ಉದ್ಘಾಟನೆ ನಮ್ಮ ದೇವರ ಹುಬ್ಬಳ್ಳಿಯ ಸಿದ್ಧ ಶಿವಯೋಗಿಗಳ ಅಮೃತಹಸ್ತದಿಂದ ಪ್ರಾರಂಭ ಆಗ್ತದೆ. ಮುಕ್ತಾಯವನ್ನ ಆ ಮುನವಳ್ಳಿಯ ಆ, ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಸೋಮಶೇಖರ ಮಠದ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಕಡೆಯಿಂದ ಅದನ್ನು ಮುಕ್ತಾಯ ಆಗ್ತದೆ. ಮುಕ್ತಾಯ ಇಪ್ಪತ್ನಾಲ್ಕು ಎಂಟು ಇಪ್ಪತ್ತೈದು, ನಮ್ಮ ಪ್ರಾರಂಭ ಇಪ್ಪತ್ತೈದು ಏಳು ಇಪ್ಪತ್ತೈದು, ಅಂದ್ರೆ ಸ- ಒಂದು ತಿಂಗಳ ಪೂರ್ಣ ಮೂವತ್ತು ದಿವಸ. ಈ ನಡುವೆ ಆ ಈ- ರವಿವಾರ ಅಲ್ಲ, ಪ್ರತಿ ರವಿವಾರ ಇಪ್ಪತ್ತ್ ಮೂರನೇ ತಾರೀಕಿಗೆ ಕಡಿ ಶ್ರಾವಣ ಸೋಮವಾರ ರಥೋತ್ಸವ ಇದೆ. ಈ ರಥೋತ್ಸವ ಪ್ರಾರಂಭ ಆಗಿ ಇಪ್ಪತ್ತ್ಮೂರು ವರ್ಷ ಆಯಿತು. ಅಲ್ಲಿವರೆಗೆ ರಥ ಇದ್ದಿರಲಿಲ್ಲ. ಇಪ್ಪತ್ತ್ಮೂರು ವರ್ಷದಿಂದ ಒಂದು ತೇರಿನ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಿದೆ. ಆಮೇಲೆ ಪ್ರತಿ ರವಿವಾರ ಕೆಲವೊಬ್ಬ ಇವರು ಏನಂತೀರಿ, ವಿಶೇಷ ಆ, ಉಪನ್ಯಾಸಗಳನ್ನ ಏರ್ಪಾಡು ಮಾಡೈತಿ.
ವಿಶೇಷ
ಅದನ್ನ ಅವರು ಇವರು ಪುಷ್ಪಾ ಪಾಟೀಲ್ರು, ಸೋಮನಾಥ್ ಲೋಕಾಪುರ ಅವರು, ಶಂಭು ಹೆಗಡ್ಯಾಳ ಇವರು ನಡೆಸಿಕೊಡ್ತಾರೆ ಒಂದೊಂದು ರವಿವಾರ ಒಬ್ಬೊಬ್ಬರಂತೆ. ಈ ಪ್ರಕಾರವಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ ಮಾಡಲಾಗಿದೆ. ಅದಕ್ಕೆ ತಾವೆಲ್ಲರೂ ಸಮಾಜದ ಎಲ್ಲ ಜನರು ಅದರ ಸದುಪಯೋಗ ಪಡಿಸ್ಕೋಬೇಕಂತ ಹೇಳಿ ನಾವು ಎಲ್ಲರಲ್ಲಿ ವಿನಂತಿಯನ್ನ ಮಾಡ್ಕೋತಾ ಇದ್ದೇವೆ ನಮ್ಮ ಟ್ರಸ್ಟಿನ ವತಿಯಿಂದ.
ಸರ್, ಪ್ರವಚನ ಇದು ಇಡೀ ದಿನ ಇರ್ತದೆ ಅಥವಾ
ಸಂಜೆ ಆರೂವರೆಯಿಂದ ಏಳುವರೆ ತನಕ ರೀ, ಒಂದು ತಾಸು, ದಿವಸ ಒಂದು ತಾಸು.
ಸಾಯಂಕಾಲ ಆರೂವರೆಯಿಂದ?
ಮುಂಜಾನೆ ರುದ್ರ ಪಠಣ ಇರ್ತದ, ರುದ್ರಾಭಿಷೇಕ, ರುದ್ರ ಪಠಣ ಮಹಿಳೆಯರಿಂದ, ರುದ್ರ ಬಳಗ ಅಂತ ಹೇಳಿದ ಗುಡಿದು ಆ ತಾಯಂದ್ರೆಲ್ಲ ರುದ್ರ ಪಠಣವನ್ನ ನಡೆಸಿಕೊಡ್ತಾರೆ ಪ್ರತಿನಿತ್ಯ ಒಂದು ತಿಂಗಳು ಮುಗಿತದ.
ಇದು ರಥೋತ್ಸವದ ಏನು ಟೈಮಿಂಗ್ ಸರ್, ಯಾವ ಟೈಮಿಂಗ್ ಇರ್ತದೆ?
ಸಾಯಂಕಾಲ ನಾಲ್ಕು.
ಸಾಯಂಕಾಲ ನಾಲ್ಕರಿಂದ ಆರರ ತನಕ ರೀ.
ರಥೋತ್ಸವ ರಥೋತ್ಸವ.
ನಮ್ಮ ಮುರುಘಾ ಮಠದ ಮಲ್ಲಿಕಾರ್ಜುನ ಸ್ವಾಮಿಗಳು ಅದರ ಚಾಲನೆ ಕೊಡ್ತಾರ ಏನ್ರಿ. ಅದು ಇಪ್ಪತ್ತ್ ಮೂರನೇ ತಾರೀಕು
ಇಲ್ಲ,
ಹದಿನೆಂಟು ಎಂಟು ಹದಿನೆಂಟು ಎಂಟು
ಅಂದ್ರೆ ಕಡೆ
ಬೇರೆ.
ಹದಿನೆಂಟು ಎಂಟು.
ಹದಿನೆಂಟು ಎಂಟು ಇಪ್ಪತ್ತೈದು ಸೋಮ ಕಡಿ ಶ್ರಾವಣ ಸೋಮವಾರ ನೋಡ್ರಿ. ಮುರುಘಾ ಮಠದ ಅಪ್ಪಗಳು ಅದಕ್ಕೆ ಚಾಲನೆ ಕೊಡ್ತಾರೆ. ಪ್ರತಿ ವರ್ಷ ಅವರೇ ಇಲ್ಲಿವರೆಗೆ ಕೊಟ್ಟಿದ್ದಾರೆ, ಈ ವರ್ಷನೂ ಅವರೇ ಅದನ್ನ ಇದು ಮಾಡ್ತಾರೆ.